ಇನ್ನ ಮಿಥುನ ರಾಶಿ. ಮಿಥುನ ರಾಶಿಯವ್ರದ್ದು ಹೇಗಪ್ಪ ಇದೆ ಅಂತಂದ್ರೆ, ರಾಶಿಯಲ್ಲೇ ಗುರುಗ್ರಹ ಇದೆ. ರಾಶಿಯಲ್ಲಿ ಗುರುಗ್ರಹ ಇರೋದ್ರಿಂದ ಹೆಂಗೆ ಅಂದ್ರೆ ಯಾವುದೇ ಒಂದ್ ಕೆಲ್ಸಗಳಿಗೆ ಹೋಗಿದ್ರು ನಿಮ್ಗೆ ಒಂಥರ ಅಡೆತಡೆ ಅಡೆತಡೆ ಅಂತ ಅನ್ನಿಸ್ತಾ ಇರುತ್ತೆ. ಆದ್ರೆ ಜನವರಿ ತಿಂಗಳಲ್ಲಿ ಹೇಗಪ್ಪ ಇರುತ್ತೆ ಅಂತಂದ್ರೆ, ರಾಶಿಯಾಧಿಪತಿ ಬಂದು ನಿಮ್ಗೆ 7ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಯಾಕೆ ಯಾವ್ದೋ ಒಂದು ಕೆಲ್ಸಕ್ಕೆ ಕೈ ಹಾಕಿರ್ತೀರಾ, ಅದ್ರಲ್ಲಿ ನಿಮ್ಗೆ ತಕ್ಕ ಮಟ್ಟಿಗೆ ಲಾಭ ಇಲ್ಲ ಅಂದ್ರೂ ಆ ತಿಂಗ್ಳಿಗೆ ನಿಮ್ಗೆ ಏನ್ ಬೇಕೋ ಅದಂತೂ ಬರ್ತಾ ಇರುತ್ತೆ. ಅದ್ರಲ್ಲೂ ನಿಮ್ಗೆ 3ನೇ ಮನೆ ಅಧಿಪತಿ, 12ನೇ ಮನೆ ಅಧಿಪತಿ, 4ನೇ ಮನೆ ಅಧಿಪತಿ, ಎಲ್ಲಾ ಅಧಿಪತಿನೂ ಬಂದು ನಿಮ್ಗೆ 7ನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಈ ತಿಂಗಳು ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಮಿಥುನ ರಾಶಿಯವರಿಗೆ. ಅದ್ರಲ್ಲಿ ಸ್ವಲ್ಪ ನೀವು ಏನಂದ್ರೆ ಸ್ನೇಹಿತರ ಜೊತೆನೋ, ಮನೇಲಿ ಕುಟುಂಬದಲ್ಲಿ ಏನ ಅಕ್ಕ ತಂಗಿಯರ ಜೊತೆನೋ ಯಾರ ಜೊತೆ ಆದ್ರೂ ಸ್ವಲ್ಪ ಮಾತಾಡುವಾಗ ಸ್ವಲ್ಪ ಗಮನ ಇರ್ಲಿ. ಯಾಕೆಂದ್ರೆ 3ನೇ ಮನೆಯಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ಮಾತಾಡ್ಬೇಕಾಗತ್ತೆ. ಏನೋ ಒಂದು ಮಾತು ಕೊಡಕ್ ಮುಂಚೆನೂ ನೋಡ್ಕೊಂಡು ಇದ್ ಮಾಡ್ಬೇಕಾಗತ್ತೆ. ಅದ್ರಲ್ಲಿ 9ನೇ ಮನೆಯಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ತಂದೆ ಆರೋಗ್ಯ ಬಗ್ಗೆ ಇದ್ ಮಾಡ್ಕೊಳ್ಳಿ. ಮತ್ ತಂದೆ ಮನೆ ಕಡೆಯಿಂದ ಪಿತ್ರಾರ್ಜಿತ ಆಸ್ತಿ ಏನಾದ್ರು ಬರುತ್ತೆ ಅನ್ನೋದಿದ್ರು ಅದು ಸ್ವಲ್ಪ ತಡೆ ಆಗುತ್ತೆ. ಯಾಕೆಂದ್ರೆ 9ನೇ ಮನೆಯಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಅದು ನಿಮ್ಗೆ ಕುಂಠಿತ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನ ವೃತ್ತಿಯಲ್ಲಿ ಸ್ವಲ್ಪ ನಿಮ್ಗೆ ಅಂತ ಏನು ಹೇಳ್ಕೊಳ್ಳೋ ಅಂತ ಏಳಿಗೆ ಏನು ಇರೋದಿಲ್ಲ. ಯಾಕೆಂದ್ರೆ 10ನೇ ಮನೆಯಲ್ಲಿ ಶನಿ ಇರೋದ್ರಿಂದ ಅದು ನಿಧಾನವಾಗಿ ಫಲನ ಕೊಡುತ್ತೆ ನಿಮ್ಗೆ. ಅತಿ ಶೀಘ್ರವಾಗಿ ಯಾವುದೇ ಒಂದ್ ಕೆಲ್ಸನೂ ಬೇಗ ಆಗೋದಕ್ಕೆ ಬಿಡೋದಿಲ್ಲ, ಸ್ವಲ್ಪ ನಿಧಾನ ಆಗ್ತಾ ಬರುತ್ತೆ. ನೀವು ಏನಪ್ಪಾ ಮಿಥುನ ರಾಶಿಯವರು ಪರಿಹಾರ ಮಾಡ್ಕೊಬೇಕು ಅಂದ್ರೆ, ಪ್ರತಿ ಮಂಗಳವಾರ ಅಥವಾ ಪ್ರತಿ ಬುಧವಾರ ಬಂದು ಆಂಜನೇಯನಿಗೆ ನೀವು ಹೋಗಿ ಸ್ವಲ್ಪ ಎಣ್ಣೆನ್ ಕೊಡೋದು, ಅಥವಾ ಒಂದ್ ವೀಳ್ಯದೆಲೆ ಹಾರ ಹಾಕುವಂಥದ್ದು, ಒಂದ್ ತುಳಸಿ ಹಾರ ಕೊಡೋದು, ಇಲ್ಲ ತುಳಸಿ ಕೊಟ್ಟು ಒಂದ್ ಸ್ವಲ್ಪ ಅರ್ಚನೆ ಮಾಡಿಸೋವಂಥದ್ದು, ಏನು ಆಗ್ಲಿಲ್ವಾ ಒಂದ್ ಬಾಳೆಹಣ್ಣು ತಗೊಂಡೋಗಿ ದೇವ್ರಿಗೆ ನೈವೇದ್ಯ ಮಾಡುವಂಥದ್ದು, ಏನಾದ್ರೂ ಒಂದು ಮಿಥುನ ರಾಶಿಯವರು ಮಾಡ್ತಾ ಬನ್ನಿ. ಅವಾಗ ನಿಮ್ಗೆ ಸ್ವಲ್ಪ ಏನಂದ್ರೆ ಶನಿಯಿಂದ ಮಂದಗತಿ ಆಗ್ತಾ ಇರೋಂಥ ಕೆಲ್ಸಗಳು ಸ್ವಲ್ಪ ಬೇಗ ಆಗುವಂತ ಇದು ಇರುತ್ತೆ. ನೀವು ಅಷ್ಟು ಆಂಜನೇಯನ ಆರಾಧನೆ ಮಾಡ್ತೀರಾ ಅಷ್ಟು ಶುಭ ಫಲವನ್ನ ಕಾಣ್ತೀರಾ ಅಂತಾನೆ ಹೇಳ್ಬೋದು. ಇದಿಷ್ಟು ಮಿಥುನ ರಾಶಿಯವ್ರದ್ದು. ಇನ್ನ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾವುದೇ ರೀತಿಯಾದ ನಿಮ್ಮ ಗ್ರಹಗತಿಗಳ ನಿಮ್ಮ ಏನ್ ದಶಾಭುಕ್ತಿ ಇರುತ್ತೆ ಅದರಿಂದ ನಿಮ್ಗೆ ಇನ್ನೂ ಒಳ್ಳೆ ಫಲಗಳು ಸಿಗ್ಬೇಕು ಅಂತಿರುತ್ತೋ, ಸಿಗ್ಬೇಕು ಅಂತ ಬಯಸ್ತೀರಾ, ಅಥವಾ ನಿಮ್ಗೆ ಆರೋಗ್ಯದ ಸಮಸ್ಯೆಗೆ, ಒಂದು PCOD ಸಮಸ್ಯೆಗೆ, ಒಂದು ಥೈರಾಯ್ಡ್ ಇರ್ಬೋದು, ಒಂದು ಯಾವುದೇ ಒಂದು ಸಮಸ್ಯೆಗೂ ನಮ್ಮ ಹತ್ರ ಕ್ರಿಸ್ಟಲ್ಗಳಿದೆ, ಬ್ರಾಸ್ಲೆಟ್ ಇದೆ, ರಾಸ್ಟೋನ್ ಇದೆ. ಮತ್ತೆ ಯಾರಿಗೆಲ್ಲ ತುಂಬಾ ಏನಂದ್ರೆ ಮನೆಯಲ್ಲಿ ಒಂಥರ ನೆಮ್ಮದಿ ಇರಲ್ಲ, ಒಂಥರ ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ, ಅದಕ್ಕೂ ನಮ್ಮ ಹತ್ರ ರಾಸ್ಟೋನ್ ಇದೆ. ಮತ್ತೆ ಪ್ರತಿ ಒಂದ್ ಪರಿಹಾರಕ್ಕೂ, ಪ್ರತಿ ಒಂದ್ ಗ್ರಹ ದಶಾಭುಕ್ತಿಗಳಿಗೂ ಕೂಡ, ಒಂದು ಎಜುಕೇಶನ್ ಕೂಡ, ಪ್ರತಿ ಒಂದಕ್ಕೂ ಪರಿಹಾರವಾಗಿ ಕ್ರಿಸ್ಟಲ್ಗಳಿದೆ, ಬ್ರೇಸ್ಲೆಟ್ ಇದೆ, ಮತ್ತೆ ರಾಸ್ಟೋನ್ ಇದೆ. ಎಲ್ಲ ಇದಕ್ಕೂ ಸಮಸ್ಯೆಗೂ ನಮ್ಮ ಇಲ್ಲಿ ನಂಬರೇ ಹೋಗ್ತಾ ಇರುತ್ತೆ. ಆ ನಂಬರ್ಗೆ ನೀವು ಕಾಲ್ ಮಾಡಿ. ಇದಿಷ್ಟು ಮಿಥುನ ರಾಶಿಯವರ ಮಾಸ ಭವಿಷ್ಯ.